Hello shoppers, welcome back to Sylvia the Shoppy. ಇವತ್ತು ನಾವು Shiva Tex ಅಂತ ಒಂದು ಶಾಪ್ಗೆ ಎಂಟರ್ ಆಗಿದ್ದೀವಿ. ಈ ಶಾಪಲ್ಲಿ ನಿಮಗೆ kg ಲೆಕ್ಕದಲ್ಲಿ Threads ಮತ್ತು ಬಟನ್ಸ್ ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಇವ್ರ ಹತ್ರ ನಿಮಗೆ ಬಂಡಲ್ ವೈಸ್ ಎಲ್ಲ Threads ಸಿಗುತ್ತೆ, ಎಲ್ಲ ಮಲ್ಟಿ ಕಲರ್ಸ್ Threads ಸಿಗುತ್ತೆ. So you can pick a mix of colours and kg wise ನೀವು kg 250 rupees ಬೀಳುತ್ತೆ. Even buttons also, there are variety of stylish buttons, colourful buttons ಎಲ್ಲ ಸಿಗುತ್ತೆ just at 250 rupees per kg. ತುಂಬಾನೇ ಚೆನ್ನಾಗಿದೆ. ಎಲ್ಲ ಗಾರ್ಮೆಂಟ್ ಫ್ಯಾಕ್ಟ್ರೀಸ್ ಅಲ್ಲಿ ಯೂಸ್ ಮಾಡ್ತಾರಲ್ಲ ಆ ತರ Threads ಅಂತ ಹೇಳಿದ್ದಾರೆ. ನಿಮ್ಗೆ ಕುಚ್ಚೆಲ್ಲ ಮಾಡ್ತಾರಲ್ಲ ಈ ಸ್ಯಾರಿ ಟ್ಯಾಸಲ್ಸ್, ಸಿಲ್ಕ್ ಥ್ರೆಡ್, ಅದು ಕೂಡ ಬಂಡಲ್ ಇದೆ. ಕಡಿಮೆ ಬಡ್ಜೆಟ್ ಅಲ್ಲಿ ಲೋ ಕಾಸ್ಟ್ ಅಲ್ಲಿ ಏನಾದ್ರು ಕ್ರಿಯೇಟಿವ್ ಆಗಿ ಮಾಡಬೇಕು, ಇಲ್ಲ ಸ್ಟಿಚಿಂಗ್ ಏನಾದ್ರು ಕಲಿತಾ ಇದ್ರೆ ಖಂಡಿತ ಇಂಥ ವೆರೈಟಿ ಆಫ್ ಕಲೆಕ್ಷನ್ಸ್ ನ ನೀವು ಪರ್ಚೇಸ್ ಮಾಡ್ಕೊಂಡ್ರೆ ನಿಮ್ಗೇನೆ ತುಂಬಾ ಸೇವ್ ಆಗುತ್ತೆ. ಇವ್ರ ಹತ್ರನೇ ಲೇಸ್ ಕೂಡ ಇದೆ, ಜಸ್ಟ್ 10 rupees per metre. ತುಂಬಾ ಫ್ಯಾನ್ಸಿ ವೆರೈಟಿ ಲೇಸ್ ಅಂತೆಲ್ಲ ಹೇಳಕ್ಕಾಗಲ್ಲ, just normal laces. It's nice. Colours ಎಲ್ಲಾನು ತುಂಬಾ ಇಟ್ಟಿದ್ದಾರೆ. ಅಂಡ್ ಇನ್ ಕೇಸ್ ನನ್ನ ಚಾನಲ್ನ ಇನ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Wishing you a very sensible and happy shopping guys. Thank you for watching.
ನಿಮ್ಮ ಶಾಪ್ ಡೀಟೇಲ್ಸ್ ಹೇಳಿ.
ಏನು ಬರೋ ದಾರ ಬಟ್ಟೆನೂ ಎಲ್ಲ ಮಾರೋದು ಮೇಡಮ್.
ಓಕೆ, ದಾರ ಬಟನ್ಸ್ ಎಲ್ಲ ನಿಮ್ಮ ಶಾಪಲ್ಲಿ ಸಿಗತ್ತೆ.
ಹೌದು ಮೇಡಮ್.
ಹಾಂ, ಓಕೆ, ಈ ಥರ ಇದೆಯಾ ಸರ್? ಏನು ಹೆಂಗೆ ತಗೊಳ್ಳೋದು ಇದನ್ನು? ಸಿಂಗಲ್ ಪೀಸಾ ಇಲ್ಲ ಬಂಡಲಾ ಹೆಂಗೆ?
ಕಾಲು kg ಅರ್ಧ kg ಮಾಡೋದು ಮೇಡಮ್.
ಕಾಲು kg, ಅರ್ಧ kg. ಎಷ್ಟು ಪ್ರೈಸಿಂಗಲ್ಲಿ ಕೊಡ್ತೀರಾ?
250 kg madam.
250 rupees kg. ಏನಾದರೂ ತಗೋಬೋದು. ಓಕೆ, ಸೊ ನೋಡೋಣ ಹೆಂಗಿದೆ ಅಂತ. ಸೊ ಇದೆಲ್ಲ ದೊಡ್ಡ ದೊಡ್ಡ ಬಂಡಲ್ ಅಲ್ವಾ ಸರ್?
ಹೌದು ಮೇಡಮ್.
ಹಾಂ, ಚೆನ್ನಾಗಿದೆ. ಥ್ರೆಡ್ ಕ್ವಾಲಿಟಿ ಚೆನ್ನಾಗಿರುತ್ತಾ?
ಎಲ್ಲ ಗಾರ್ಮೆಂಟ್ಸ್ ರೇಟ್ ಮೇಡಮ್.
ಓಕೆ, ಗಾರ್ಮೆಂಟ್ಸಲ್ಲಿ ಯೂಸ್ ಮಾಡೋ ಥರ Threads ಇದೆಲ್ಲ. ನೈಸ್. ಬಟನ್ಸ್ ಕೂಡ ಇದೆಯಾ ನಿಮ್ಮ ಹತ್ರ?
ಹೌದು ಮೇಡಮ್.
ಸೊ ಎಲ್ಲ ಕಲರ್ಸು ಇದೆ ನೋಡಿ. ಬಟನ್ಸ್ ಕೂಡ ತುಂಬ ಅವೈಲೇಬಲ್ ಇರುತ್ತೆ. ಸೊ ಬಟನ್ಸ್ ಎಲ್ಲ ಏನು ಪ್ರೈಸಿಂಗಲ್ಲಿ ಇರುತ್ತೆ sir?
kg 250 madam.
kg 250. ಯಾವುದೇ ತಗೊಂಡ್ರು, ಏನು ಡಿಸೈನ್ ತಗೊಂಡ್ರು.
ಹೌದು.
Different colours, different sizes, nice. Fabric buttons, plastic buttons, metal buttons ಅಂತ ಎಲ್ಲ ವೆರೈಟಿ ಆದ ಬಟನ್ಸ್ ಸಿಗುತ್ತೆ. ಇದೆಲ್ಲ ಜಸ್ಟ್ 20 ರುಪೀಸ್. ಚಿಕ್ಕ ಚಿಕ್ಕ ಪ್ಯಾಕೆಟ್ ಎಲ್ಲ it's only for 20 rupees. ನೋಡಿ, ಈ ಥರ ಸಿಗುತ್ತೆ ನಿಮಗೆ. ಈ ಬಂಡಲ್ ನಿಮಗೆ 1 kg ಬರುತ್ತೆ. ಇದಿಷ್ಟು ನೀವು 200 ರುಪೀಸಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಸಿಲ್ಕ್ ಥ್ರೆಡ್ ಅಲ್ಲ ಅದೆಲ್ಲ. ಇಲ್ಲಿ ಕಸ್ಟಮರ್ ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. ಓಕೆ, ಇವಾಗ ಕಸ್ಟಮರ್ ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. ಸೊ 260 ಗ್ರಾಮ್ಸ್ ಬರುತ್ತೆ ಅಲ್ವಾ? ಎಷ್ಟು Threads ಇದೆ ತೋರಿಸಿ, ಎಷ್ಟು ಬರುತ್ತೆ? ಓಕೆ
ಎಷ್ಟು ಇದಕ್ಕೆ?
70 ರೂಪಾಯಿ.
70 ರುಪೀಸ್.
ಓಕೆ, ಇಷ್ಟು ತಗೊಂಡ್ರೆ 70 ರೂಪಾಯಿ ಅಷ್ಟೇ, 70 ರುಪೀಸಲ್ಲಿ ಸಿಗುತ್ತೆ.
ಸೊ ಇದು ದಾರ, ಇದು ತುಂಬ ಗಟ್ಟಿ ಬರುತ್ತೆ ಇವ್ರದ್ದು.
ಓಕೆ,
ನೋಡಿ, ಇದು ನಿಮಗೆ ಜೀನ್ಸು, ಬೆಡ್ಶೀಟ್ಸು ಆ ಥರ ಎಲ್ಲ ಹೊಲಿಬೇಕಂದ್ರೆ.
ಸೊ ಕಸ್ಟಮರ್ ಇಲ್ಲೊಬ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ರಿವ್ಯೂನು ಕೇಳ್ಕೊಳ್ಳೋಣ. ಹಲೋ ಮೇಡಮ್, ನಿಮ್ಮ ಹೆಸರು?
ನಾನು ಸುಷ್ಮಾ ಅಂತ.
ಓಕೆ.
ನಾನು ಸುಮಾರು ಅರೌಂಡ್ ಒನ್ಸ್ ಅ ಇಯರ್ ಅಥವಾ ಒನ್ 6 ಮಂತ್ಸ್ ಇಲ್ಲೇ ಬಂದು ತೊಗೊಂಡು ಹೋಗ್ತಾ ಇರ್ತೀನಿ. ತುಂಬಾ ಸ್ಟ್ರಾಂಗ್ ಇದೆ ಇವ್ರದ್ದು Threads.
ಓಕೆ.
ನೀವು ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡ್ದಂಗೆ ಇದೊಂದು ರ್ಯಾಕಲ್ಲಿ ಬರೀ ಬ್ಲ್ಯಾಕ್ ವೈಟ್ ಇದೆ, ಕಾಮನ್ ಆಗಿ ಯೂಸ್ ಮಾಡೋ ದಾರಗಳು.
ಓಕೆ.
ನಾನು ಜನರಲ್ ಆಗಿ ಅದ್ ತಗೊಳ್ಳೋದು ಮತ್ತೆ ಈ ಥರ ಕೆಲವು ಕಾಮನ್ ಕಲರ್ಸ್, mix colours.
ಮಿಕ್ಸ್ಡ್ ಕಲರ್ಸ್ ಕೂಡ ತಗೋತೀರಾ? So price wise ನಿಮಗೆ ಓಕೆನಾ ಇಲ್ಲಿ ತಗೊಂಡ್ರೆ?
ಅಲ್ಲಿ bundle price wise it's very cheap.
ಹಾಂ ಹಾಂ
ಅಲ್ಲಿ ನೋಡಿ ಬಂಡಲ್ಸ್ ಕೂಡ ಇರುತ್ತೆ. ಲಾಸ್ಟ್ ಟೈಮ್ ಅದು ತೊಗೊಂಡು ಹೋಗಿದೆ, ಅದು ಇನ್ನೂ ಖಾಲಿ ಆಗಿಲ್ಲ, ಅದಕ್ಕೆ ತಗೊಂಡು.
ಓಕೆ, ಸೊ ಈ ಥರ ಬಂಡಲ್ಸು ಸಿಗತ್ತೆ ಆ್ಯಂಡ್ ಈ ಥರ ದೊಡ್ಡ ದೊಡ್ಡ ಬಂಡಲ್ಸು ಸಿಗತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಈ ಶಾಪ್ ಫುಲ್ಲು ಈ ಥರ ಕಲೆಕ್ಷನ್ಸ್ ಇದೆ.
ಕುಚ್ಚಿಗೆ ದಾರ ಕಟ್ಟೋದಿದ್ ನೋಡಿ. ಇದೆಷ್ಟು ಸರ್ ಇದು ಬಂಡಲ್? ಇದು ಕುಚ್ ದಾರ, ಇದು ಕೂಡ kg ಲೆಕ್ಕ.
KG 200.
ಯಾರು ಕುಚ್ ಕಟ್ತಾ ಇದ್ರೆ ಈ ತರದ ಒಂದು ಬಂಡಲ್ ತಗೋಬಹುದು. This is very nice mix colours.
Mixed colours ಅಲ್ವಾ? ಹಾಂ, ಸೂಪರ್.
ನಾನು ಕೂಡ ತುಂಬಾ ತಗೊಂಡು ಹೋಗಿದ್ದಕ್ಕೆ kg 200. So ಇದೊಂದು ಬಂಡಲ್ ಬೇಕಾದ್ರೆ ಒಂದು kg ಹಾಕಿ ನೋಡೋಣ.
ನೋಡಿ, ಈ ಥರ ತುಂಬ ಕಲರ್ಸ್ ಇರುತ್ತೆ.